ರಾಜ್ಯದ ವಿವಿಧ ಜಿಲ್ಲೆಗಳಲ್ಲಿ ಮಳೆಯಾಗ್ತಾ ಇದೆ. ಅಪಾಯದ ಮಟ್ಟವನ್ನು ಮೀರಿ ನದಿಗಳು ಹರಿತಾ ಇದ್ದಾವೆ. ಕೊಪ್ಪಳದಲ್ಲೂ ಕೂಡ ಅಷ್ಟೇ ತುಂಗಭದ್ರಾ ನದಿ ಹರಿತಾ ಇದೆ. ತುಂಗಭದ್ರಾ ನದಿ ತುಂಬಿ ಹರಿತಿರುವ ಕಾರಣ ಅಲ್ಲಿ ಒಂದು ಆತಂಕ ಸೃಷ್ಟಿಯಾಗ್ತಾ ಇದೆ. ಅದು ಮೊಸಳೆಗಳು. ಕೊಪ್ಪಳದಲ್ಲಿ ನದಿಯಿಂದ ಹೊರಬರ್ತಾ ಇದ್ದಾವೆ ಮೊಸಳೆಗಳು. ಅದು ಹೇಳಿ ಕೇಳಿ ಕೊಪ್ಪಳದ ಹುಲಿಗಿ ಅತ್ಯಂತ ಪ್ರಸಿದ್ಧಿ ಪಡೆದಂಥ ಕ್ಷೇತ್ರ ಅದು. ಹುಲಿಗಿಯ ಹುಲಿಗೆಮ್ಮ ದೇವಸ್ಥಾನದ ಬಳಿ ಮೊಸಳೆಗಳು ಕಾಣಿಸಿಕೊಂಡಿವೆ. ಜನನಿಬಿಡ ಪ್ರದೇಶದಲ್ಲಿ ಮೊಸಳೆ ಕಾಣಿಸಿಕೊಂಡಿರುವಂಥ ಹಿನ್ನೆಲೆ ಆತಂಕ ಸೃಷ್ಟಿಯಾಗಿದೆ. ಅಪಾಯ ಮಟ್ಟವನ್ನು ಮೀರಿ ಹರಿತಾ ಇದೆ. ಹೀಗಾಗಿ ಮೊಸಳೆಗಳು ಆಚೆ ಬರ್ತಾ ಇದ್ದಾವೆ. ದೃಶ್ಯಾವಳಿಗಳಲ್ಲಿ ನೋಡ್ತಾ ಇದ್ದೀರಿ. ತುಂಬಿ ಹರಿತಾ ಇರುವ ಕಾರಣಕ್ಕಾಗಿ ಮೊಸಳೆಗಳು ಆಚೆ ಬರ್ತಾ ಇದ್ದಾವೆ. ಅಲ್ಲಿನ ನದಿಯಲ್ಲಿರುವಂಥ ಕಲ್ಲುಗಳ ಮೇಲೆ ಆಸರೆಯನ್ನು ಪಡೆದುಕೊಂಡಿವೆ. ಇದು ಅಲ್ಲಿ ಭಕ್ತರು ಅನೇಕ ಭಕ್ತಗಣವನ್ನು ಹೊಂದಿರುವಂಥ ಕ್ಷೇತ್ರ ಅಂದರೆ ಹುಲಿಗಿಯ ಹುಲಿಗೆಮ್ಮ ದೇವಸ್ಥಾನ. ದೇವಸ್ಥಾನಕ್ಕೆ ಹೋಗುವಂಥವರು ನದಿಯ ಪಾತ್ರಕ್ಕೆ ಹೋಗುವ ನೋಡ್ತಾರೆ. ಆದರೆ ಈ ಬಾರಿ ಎಚ್ಚರಿಕೆಯಿಂದ ಹೋಗಬೇಕಾಗತ್ತೆ, ಇಲ್ಲವಾದರೆ ಅಪಾಯ ಕಟ್ಟಿಟ್ಟ ಬುತ್ತಿ. ಮೊಸಳೆಗಳು ಅಲ್ಲಿ ಕಾದು ಕುಳಿತಿದ್ದಾವೆ.